ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿ ರುಚಿಯಾದಂತಹ ಬಾಳೆಹಣ್ಣು ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಅದ್ಭುತವಾಗಿರುತ್ತೆ, ತುಂಬ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಳ್ಳೆ ಹಲ್ವ ಹಲ್ವ ಥರ ಇರುತ್ತೆ ಕಣ್ರಿ. ಅಷ್ಟು ಟೇಸ್ಟಿಯಾದಂತಹ ರೆಸಿಪಿನ ನೀವು ಮನೆಯಲ್ಲೇ ಮಾಡ್ಕೋಬೋದು. ಅದ್ಭುತವಾದಂತಹ ರೆಸಿಪಿ. ಹಾಗಾದರೆ ಬನ್ನಿ, ನಾವು ಮೊದಲಿಗೆ ಬಾಳೆಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗೋಗ್ಬಿಟ್ಟಿರುತ್ತೆ, ಮನೆಯಲ್ಲಿ ತಿನ್ನೋಕ್ಕೂ ಇಷ್ಟ ಬೀಳಲ್ಲ, ಹಾಗಂತೇಳಿ ಬಿಸಾಕೋಕ್ಕೂ ಇಷ್ಟ ಬೀಳಲ್ಲ. ಅಂತಹ ಚೆನ್ನಾಗಿ ಫ್ರೆಶ್ಶಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣು ಒಂದೆರಡು ತಗೊಳ್ತಾ ಇದ್ದೀನಿ. ಇಲ್ಲಿ ಮೀಡಿಯಮ್ ಸೈಜ್ ಇದೆ, ತುಂಬ ದೊಡ್ಡ ಸೈಜ್ ನಾವು ಬಾಳೆಹಣ್ಣು ಬರ್ತಾವಲ್ಲ ಅವಾದರೆ ಒಂದು ತಗೊಳ್ರಿ ಸಾಕು. ಇಲ್ಲಿ ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಆಗಿರೋದ್ರಿಂದ ಚೆನ್ನಾಗಿ ಹಣ್ಣಾಗಿದೆ ರಸಬಾಳೆಹಣ್ಣು ಎರಡು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ತೋರಿಸೋ ರೀತಿ ನೀವು ಸಹ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಸೈಡ್ಗೆ ಇಕ್ಕೊಂಡು ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆನ ಇಟ್ಟು ಒಂದೆರಡು ಸ್ಪೂನ್ ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ರವೆ ಒಂದು ಕಪ್ಪಷ್ಟು ಸೇರಿಸಿ ತುಪ್ಪದಲ್ಲೇ ಹುರ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ನಮಗೆ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಕಡಿಮೆ ಉರಿಲಿ ನೀವು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ತುಪ್ಪನ ಹುರ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇಷ್ಟ ಆದರೆ ಸಾಕು ನಮಗೆ. ಜಾಸ್ತಿ ಕಂದು ಬಣ್ಣ ಅಥವಾ ಕಲರ್ ಬರೋದೇನು ಬೇಕಾಗಿಲ್ಲ. ಈಗ ಮತ್ತೆ ಅದೇ ಪಾತ್ರೆಗೆ ನಾವು ಇನ್ನೂ ಒಂದು ಎರಡು ಮೂರು ಸ್ಪೂನ್ ತುಪ್ಪನ ಸೇರಿಸೋಣ. ತುಪ್ಪ ಎಷ್ಟು ಸೇರಿಸಿದ್ರೂ ತುಂಬ ರುಚಿಯಾಗಿರುತ್ತೆ, ಏನು ತೊಂದರೆ ಇಲ್ಲ. ಮಾಮೂಲಿ ಎಣ್ಣೆಗಿಂತ ತುಪ್ಪ ತಿಂದರೆ ಇನ್ನು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೆ ನಾವು ದ್ರಾಕ್ಷಿ, ಗೋಡಂಬಿ ಹಾಗೂ ಬಾದಾಮಿ ಇವೆರಡು ಮೂರನ್ನೂ ಸಹ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು.
ಈಗ ಇದು ನಮಗೆ ಗೋಲ್ಡನ್ ಕಲರ್ ಬಂದಿದೆ, ನೋಡ್ತಾ ಇರ್ಬೋದು ನೀವೆಲ್ಲ ಸಹ. ಈಗ ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿದ್ವಿ ನೋಡಿ ರಸ್ ಬಾಳೆಹಣ್ಣು, ಅದನ್ನು ಸೇರಿಸಿ ಚೆನ್ನಾಗಿ ತುಪ್ಪದಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಸಹ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತುಪ್ಪದಲ್ಲಿ ಸ್ಮ್ಯಾಶ್ ಆಗಬೇಕು. ಆ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಇನ್ನು ಕೇಸರಿ ಬಾತ್ ಅಂದರೆ ನಮಗೆ ಮುಖ್ಯವಾಗಿ ಏಲಕ್ಕಿ ಘಮ ಬರಲೇಬೇಕಲ್ಲ, ಸ್ವಲ್ಪ ಸ್ಮೆಲ್ ಅನ್ನೋದು, ಅದಕ್ಕೋಸ್ಕರ ಒಂದೆರಡು ಏಲಕ್ಕಿ ಹಾಗೂ ಕಲರ್ಗೋಸ್ಕರ ಫುಡ್ ಕಲರು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಆರೆಂಜ್ ಕಲರು ಹಾಗೂ ಒಂದು ಕಪ್ಪಷ್ಟು ಶುಗರ್ನ ಸೇರಿಸ್ತಾ ಇದ್ದೀನಿ. ಇವನ್ ಮೂರನ್ನೂ ಸೇರಿಸಿ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಬಾಳೆಹಣ್ಣು ಅನ್ನೋದು ಇನ್ನಷ್ಟು ಸ್ಮೂತ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಯಾವ ಕಪ್ಪಲ್ಲಿ ರವೆ ಸಕ್ಕರೆ ಎಲ್ಲ ಅಳತೆ ಮಾಡಿದ್ದೀನೋ ಅದೇ ಅಳತೆಯಲ್ಲಿ ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಕಪ್ ರವೆ, ಒಂದು ಕಪ್ ಸಕ್ಕರೆ ಹಾಗೂ ಮೂರು ಕಪ್ಪಷ್ಟು ನೀರು ಇಷ್ಟು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಕುದಿ ಬಂದರೆ ಸಾಕು ನಮಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ದ್ರಾಕ್ಷಿ, ಗೋಡಂಬಿ, ಬಾಳೆಹಣ್ಣು ಎಲ್ಲ ಸಹ ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ರುಚಿ ಕೊಡುತ್ತೆ ರೆಸಿಪಿಗೆ ನಮಗೆ ಈ ರೆಸಿಪಿಲಿ. ಇವಾಗ ಇದೆಲ್ಲ ಸಹ ಒಂದು ಕುದಿ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು.
ಇದೆಲ್ಲ ಆಗೋಷ್ಟೊತ್ತಿಗೆ ನಮಗೆ ರವೆ ಸ್ವಲ್ಪ ತಣ್ಣಗಾಗಿರುತ್ತೆ. ಬಿಸಿ ಅನ್ನೋದು ತುಪ್ಪದಲ್ಲಿ ಫ್ರೈ ಮಾಡಿ ಹುರಿದಿಟ್ಕೊಂಡಿದ್ವಲ್ಲ ಆ ರವೆ ಈಗ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಕೇಸರಿ ಬಾತ್ ಅನ್ನೋದು ತುಂಬ ರುಚಿ ಬರುತ್ತೆ. ಒಂದು ಕುದಿ ಬರಿಸ್ಬೇಕು, ಆ ಫ್ಲೇವರೆಲ್ಲ ಹರಡಬೇಕಲ್ಲ ಎಲ್ಲ ಕಡೆ, ಬಾಳೆಹಣ್ಣು ಹಾಗೂ ತುಪ್ಪದೆಲ್ಲನೂ. ಅದಕ್ಕೋಸ್ಕರ ಈಗ ಸ್ಟವ್ ಕಡಿಮೆ ಉರಿಲಿಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರವೆ ಸೇರಿಸಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಪೀಡಾಗಿ ಮಿಕ್ಸ್ ಮಾಡಿ. ಹಾಗೂ ರವೆ ಮಾತ್ರ ತುಂಬ ಸಣ್ಣ ನಿಧಾನಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಲ್ಲ ಹೆಂಗೆ ಕಾಣಿಸ್ತಾ ಇದೆ ಅಂತ. ನೀವು ಅನ್ಕೋಬೋದು ನೀರೇನಾದರೂ ಜಾಸ್ತಿ ಆಯ್ತೇನೋ ಅಂತ. ಇಲ್ಲ, ಈ ರೀತಿ ಮಾಡೋದ್ರಿಂದ ನಿಮಗೆ ಕರೆಕ್ಟಾದಂತಹ ಅಳತೆಯಲ್ಲಿ ಹಾಗೂ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಏನು ದೇವಸ್ಥಾನಗಳಲ್ಲೆಲ್ಲ ಒಂದು ರೀತಿ ಫೀಲ್ ಮಾಡಿರ್ತೀರ ಟೇಸ್ಟು ಚೆನ್ನಾಗಿದೆ ಅಂತ, ಆ ರೀತಿ ನಿಮಗೆ ಬರುತ್ತೆ. ನೋಡ್ಬೋದು, ಇದು ಸ್ವಲ್ಪ ಗಟ್ಟಿ ಆಗೋಗುತ್ತೆ ನಮಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ನೀವು ಪ್ಲೇ ಪ್ಲೇಟ್ ಮುಚ್ಚಿಟ್ಬಿಟ್ರಿ ಸ್ಟವ್ ಆಫ್ ಮಾಡಿ ಅಂದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇನ್ನೂ ಕುದೀತಾ ಇದೆ. ಈಗ ಈ ಹದ ಬಂದರೆ ಸಾಕು. ನಾನು ಇವಾಗ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಡ್ತೀನಿ. ನೋಡ್ಬೋದು ಆಮೇಲೆ ನೀವೇ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿರಿ, ಎರಡು ನಿಮಿಷ ಆದಮೇಲೆ ಹೆಂಗೆ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಹಲ್ವಾ ಥರ ಕಾಣಿಸ್ತಾ ಇದೆ. ತುಂಬ ರುಚಿಯಾಗಿರುತ್ತೆ, ಅದ್ಭುತವಾದಂತಹ ರುಚಿ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಬಿಸಿ ಇದೆ, ಆರಿದ್ರೆ ಇನ್ನೂ ಗಟ್ಟಿಯಾಗುತ್ತೆ. ಆದರೆ ಇದೇ ರೀತಿ ಇದ್ರೇ ತುಂಬ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ನನ್ನ ಸ್ವಂತ ಒಂದು ಎಕ್ಸ್ಪಿರಿಮೆಂಟ್ ಅಂತ ಹೇಳ್ಬೋದು. ಮಾಡಿ ತಿಂದಿರೋದ್ರಿಂದ ನನಗನ್ನಿಸುತ್ತೆ. ಈ ಉಪ್ಪಿಟ್ಟು ಅಥವಾ ಏನಾದರೂ ಒಂದು ಖಾರ ಪೊಂಗಲ್ ಜೊತೆ ಅದ್ಭುತವಾಗಿರುತ್ತೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಸಹ ಮನೇಲಿ ಒಮ್ಮೆ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.